ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಹಿರಿಯರೇ, ಯವನಸ್ಥರೇ, ದೇವರನ್ನ ಪ್ರೀತಿ ಮಾಡಿ ಪ್ರತಿದಿನ ದೇವರ ಸಮ್ಮುಖದಲ್ಲಿ ಬಂದು, ದೇವಾ ನನಗೆ ನೀನೇ ಸಹಾಯಕನು, ನೀನೇ ನನಗೆಲ್ಲವೂ ಎಂದು ಹೇಳಿ ಕರ್ತನ ಮೇಲೆ ಭರವಸೆ ಇಟ್ಟು ಆತನನ್ನೇ ಅವಲಂಬಿಸಿ ನಡೆಯುತ್ತಿರುವಂಥ ನಿಮ್ಮೆಲ್ಲರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು ಸಮಾಧಾನವು ಆಶೀರ್ವಾದವು ಉಂಟಾಗಲಿ. ಚೆನ್ನಾಗಿದ್ದೀರಾ? ಕರ್ತನ ನಾಮಕ್ಕೆ ಸ್ತೋತ್ರ. ದೇವಜನವೇ, ಗಿಫ್ಟ್ಸ್ ಅಂದರೆ ನಮಗೆ ಯಾರಾದರೂ ಕೊಡುವಂಥ ಉಡುಗೊರೆಗಳು. ಅಂದರೆ ಉಡುಗೊರೆಗಳು ಅಂತ ಹೇಳುವಾಗ ಅದು ನಮಗೆ ಉಚಿತವಾಗಿ ನಮ್ಮ ಶುಭ ಸಮಾರಂಭಗಳಿಗೆ, ನಮ್ಮ ಸಾಧನೆಗಳಿಗೆ, ಪ್ರೀತಿಯನ್ನು ತೋರ್ಪಡಿಸುವುದಕ್ಕೆ ಕೊಡುವಂಥ ಸಾಧನಗಳು ಬೇರೆ ಯಾವುದೇ ರೀತಿಯಾಗಿ ಆಗಿರಬಹುದು, ಅವು ಗಿಫ್ಟ್ಸ್ ಅಂತ ಹೇಳುತ್ತಾರೆ. ದೇವಜನವೇ, ಹಾಗಾದರೆ ಬೈಬಲ್ ನಮಗೆ ಹೇಳುವಂಥ ಒಂದು ದೊಡ್ಡ Gift ಈ ಕ್ರಿಸ್ಮಸ್ ಸೀಸನ್ನಲ್ಲಿ ಅನೇಕರು ನೆನೆಸಿಕೊಳ್ಳುತ್ತಿರುತ್ತಾರೆ. ಅದೇ ದೇವರು ನಮಗಾಗಿ ತನ್ನ ಒಬ್ಬನೇ ಮಗನನ್ನು ಭೂಮಿಗೆ ಕಳುಹಿಸಿಕೊಟ್ಟದ್ದು. ಹಾಲೆಲೂಯ. ಹಾಗಾದರೆ ಇವತ್ತು ದೇವರು ತನ್ನನ್ನೇ ನಮಗಾಗಿ ಕೊಟ್ಟಿರುವಾಗ ದೇವರ ವಾಕ್ಯವು ನಮ್ಮಿಂದಲೂ ದೇವರಿಗೆ ಏನಾದರೂ ಕೊಡಬೇಕೆಂದು ಆಶಿಸ್ತಾರಲ್ವಾ? ಹಾಗಾದರೆ ದೇವರ ವಾಕ್ಯದಲ್ಲಿ ದೇವರು ಏನನ್ನು ನಮ್ಮಿಂದ ಅಪೇಕ್ಷಿಸುತ್ತಾರೆ, ಯಾವ ಉಡುಗೊರೆಗಳನ್ನು? ಒಂದು ವೇಳೆ ನೀವು ಅಂದುಕೊಳ್ಳಬಹುದು, ಓ ಹಾಗಾದರೆ ನಾವು ಕಾಣಿಕೆ, ದಶಮಭಾಗ, ಅದು ಇದು ಎಲ್ಲ ಕೊಡಬೇಕು ಅಂತ. ನೋಡಿ, ಬೈಬಲಲ್ಲಿ ಹೇಳಿರುವಂಥ ಕಾರ್ಯಗಳ ಅತೀತವಾಗಿ ನಾವು ಇವತ್ತು ಒಂದು 4 ದೇವರಿಗೆ ಕೊಡಬೇಕಾದಂಥ ಗಿಫ್ಟ್ಗಳ ಕುರಿತಾಗಿ ನಾವು ಮಾತನಾಡಿಕೊಳ್ಳೋಣ ಬನ್ನಿ. ಹಾಗಾದರೆ ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಜ್ಞಾನೋಕ್ತಿಗಳ ಗ್ರಂಥ 23ನೇ ಅಧ್ಯಾಯ 26ನೇ ವಚನ. ಕಂದ, ನನ್ನ ಕಡೆಗೆ ಮನಸ್ಸು ಕೊಡು, ನಿನ್ನ ಕಣ್ಣುಗಳು ನನ್ನ ಮಾರ್ಗಗಳಲ್ಲಿ ಆನಂದಿಸಲಿ. ಇದೇನು ಪಾಸ್ಟ್ರೆ, ಈ ವಾಕ್ಯದಲ್ಲಿ ಏನು Gift ಇದೆ ಅಂತ ನೀವು ಅಂದುಕೊಳ್ಳಬಹುದು. ನಾನು ಯಾವಾಗಲೂ ಹೇಳುವಂಥ ಒಂದು ಉದಾಹರಣೆ ಉಂಟು. ನಾನು ಇಲ್ಲವೇ ನೀವು ಯಾರೇ ಆಗಲಿ ತಂದೆ ತಾಯಿಗಳನ್ನು ಬಹುದಿನಗಳ ನಂತರ ಊರಿಗೆ ಹೋಗಿ ನೋಡುತ್ತೀರಿ ಎಂದು ತಿಳಿದುಕೊಳ್ಳಿರಿ. ನೀವು ಊರಿಗೆ ಹೋದ ತಕ್ಷಣ ತಂದೆ ತಾಯಿಗಳು ನೀವು ಬಂದದ್ದಕ್ಕೆ ಸಂತೋಷ ಪಡುತ್ತಾರಾ, ಇಲ್ಲ ನಿಮ್ಮ ಕೈಯಲ್ಲಿ ಏನು ಗಿಫ್ಟ್ಸ್ ಇಲ್ವಲ್ಲ, ಏನು ಇವರು ತಂದಿಲ್ವಲ್ಲ ಅಂತ ನೋಡ್ತಾರ? ಯಾವುದನ್ನು ನೋಡ್ತಾರೆ? ನಿಮ್ಮ ಕೈಯಲ್ಲಿ ಗಿಫ್ಟ್ಸ್ ನೀವು ತಂದಿಲ್ವಲ್ಲ ಅನ್ನೋದು ಆತನು ನೋಡುವುದಿಲ್ಲ. ಬದಲಾಗಿ ನೀವು ಬಂದಿದ್ದಕ್ಕಾಗಿ ಅವರು ಸಂತೋಷಿಸುತ್ತಾರೆ. ಹಾಲೆಲೂಯಾ. ಅದರರ್ಥ ದೇವರು ನಮ್ಮ ಕುರಿತಾಗಿಯೂ ಕೂಡ ಅದೇ ರೀತಿಯಾಗಿ ಹೇಳುತ್ತಿದ್ದಾರೆ, ಕಂದ ಎನ್ನುತ್ತಿದ್ದಾರೆ. ನೋಡಿದ್ರೆ ಆ ಪದವನ್ನು ನಾನು ನಿಮಗೆ ಇಲ್ಲಿ ಉಚ್ಚರಿಸುವಾಗಲೇ ನನ್ನ ಮನಸ್ಸು ಒಂದು ರೀತಿ ತುಂಬುತ್ತದೆ. ಕಂದ ಎಂದು ಕರೆಯುವಾಗ ಮಕ್ಕಳನ್ನ ತಂದೆ ತಾಯಿಗಳು ಕರೆಯುವ ಮುದ್ದು ಹೆಸರುಗಳಿಂದ ಕರೀತಾರೆ. ಈಗ ನಮ್ಮನ್ನು ಯಾರಾದರೂ ಒಂದು ಒಳ್ಳೆಯ ಪ್ರೀತಿಯ ಹೆಸರಿನಿಂದ ಕರೀತಾ ಇದ್ದರೆ ನನಗನಿಸುತ್ತೆ ನಿಮ್ಮ ಚಿಕ್ಕ ವಯಸ್ಸಿನಲ್ಲಿ ಕೂಡ ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನು ಪ್ರೀತಿಯಿಂದ ಕರೆದಿರಬಹುದು. ಏನಾದರೂ ಮುದ್ದು ಹೆಸರಿಂದ, ಪ್ರೀತಿ ಹೆಸರಿಂದ ಆಗಲೂ ಈಗಲೂ ಕರೆಯುತ್ತಿರಬಹುದು. ನಾವು ನಮ್ಮ ಮಕ್ಕಳಿಗೆ ಏನೋ ಒಂದು ಹೆಸರನ್ನು ಇಡುತ್ತೇವೆ, ಹೌದಲ್ವಾ? ಈಗ ಸಾಧಾರಣವಾಗಿ ಚಿಂಟು, ರನ್ನ, ಮನ್ನ, ಏನೋ ನನ್ನ ಬೆಳ್ಳಿ ಬಂಗಾರ ಏನು ಬಿಡಿ, ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ. ಈಗ ಹೇಳ್ತಾ ಇರ್ತಾರೆ. ನಿಮ್ಮನ್ನು ಕರೆದಾಗ, ಪ್ರೀತಿಯಿಂದ ಕರೆದಾಗ ನಮ್ಮ ಮನಸ್ಸು ತುಂಬುತ್ತದಲ್ವಾ ದೇವಜನವೇ? ಹಾಗೇನೆ ದೇವರು ಕೂಡ ನಮ್ಮನ್ನು ಕಂದ. ನೋಡಿ, ಇದು ಜ್ಞಾನೋಕ್ತಿಗಳಾಗಿರಬಹುದು, ಬಟ್ ಮುಂದಕ್ಕೆ ನಾನು ಹೇಳುತ್ತೇನೆ ವಿಚಾರಗಳು. ಕಂದ, ನನ್ನ ಕಡೆಗೆ ಮನಸ್ಸು ಕೊಡು. ನೋಡಿ, ದೇವರು ಕೋರಿಕೊಳ್ಳುವುದು ನಿಜ, ಕೆಲವು ವಿಷಯಗಳನ್ನು ಹೇಳಿದರೂ ಕೂಡ ದೇವರು ಕಂದ, ನಿನ್ನ ಮನಸ್ಸನ್ನು ನನ್ನ ಕಡೆ ಕೊಡು. ಅಪ್ಪ, ನೀನು ನನ್ನನ್ನು ನೋಡಕ್ಕೆ ಬಂದಿಯಲ್ಲ ಮಗನೇ, ಮಗಳೇ, ಅದು ಸಾಕು. ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿ ದೇವಜನರೇ, ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ, ನೀವು ಯಾವಾಗಲೂ ನಿಮ್ಮ ಅಪ್ಪ ಮಾತ್ರ ಮಾತಾಡ್ತಾ ಇದ್ದರೆ ದೇವರಿಗೆ ಸ್ತೋತ್ರ. ಒಂದು ವೇಳೆ ಅಪ್ಪ ಅಮ್ಮನ್ನ ಮರ್ತೋಗಿದ್ರೆ ದಯಮಾಡಿ ನೀವು ಅವರೊಟ್ಟಿಗೆ ಫೋನ್ ಮಾಡಿ ಮಾತಾಡಿ. ನಿಮ್ಮ ಫೋನ್ಗಾಗಿ ಎದುರು ನೋಡ್ತಾ ಇರ್ತಾರೆ, ನೀವು ಹೋಗಿ ಸಂಧಿಸುವುದಕ್ಕಾಗಿ ಎದುರು ನೋಡ್ತಾ ಇರ್ತಾರೆ. ಹೌದು, ಕ್ರಿಸ್ಮಸ್ ಸಂದರ್ಭದಲ್ಲಿ, ಹಬ್ಬದ ಸಂದರ್ಭದಲ್ಲಿ ಅನೇಕರು ಏನು ಮಾಡ್ತಾರೆ ಅಂದರೆ ಹೋಗಿ ಸ್ವಂತ ಬಂಧದವರನ್ನು, ತಮಗೆ ಬೇಕಾದವರನ್ನ ಸಂಧಿಸ್ತಾರೆ. ಅದು ಒಳ್ಳೆಯ ವಿಚಾರನೇ, ಖಂಡಿತ ಅದು ನಮ್ಮನ್ನು ಬೆಸುಗೆ ಮಾಡುತ್ತದೆ, ನಮ್ಮನ್ನು ಒಂದು ಮಾಡುತ್ತದೆ. ನನ್ನ ಪ್ರಿಯ ದೇವಜನವೇ, ಇವತ್ತು ನಿಮ್ಮ ನಿಮ್ಮ ಕುಟುಂಬಗಳು, ನಿಮಗೆ ಸಂಬಂಧಪಟ್ಟವರಲ್ಲಿ ಆ ಬೆಸುಗೆಯನ್ನು ಏರ್ಪಡಿಸಿರಿ, ಬೇರ್ಪಡಿಸಬೇಡ್ರಿ. ಉಡುಗೊರೆ ಅನ್ನುವುದು, ಗಿಫ್ಟ್ಸ್ ಅನ್ನುವಂಥದ್ದು ದೇವರು ಯಾವಾಗಲೂ ಕೋರಿಕೊಳ್ಳೋದು ನನ್ನ ಮಕ್ಕಳು ಅನೇಕರನ್ನು ಒಂದು ಮಾಡಬೇಕು ಹೊರತು ಬೇರ್ಪಡಿಸಬಾರದು.
ಅದೇನೇ ಆಗಿರಲಿ, ಶತ್ರುವಾಗಿರಲಿ, ಕೆಟ್ಟವರಾಗಿರಲಿ, ನಿಮ್ಮವರು ನಿಮ್ಮ ಆಸ್ತಿ ವಿಚಾರಗಳಿಗಾಗಿ ನಿಮ್ಮನ್ನು ಬೇರ್ಪಡಿಸಿ, ನಿಮ್ಮನ್ನು ಹೀಯಾಳಿಸಿ, ನಿಮ್ಮನ್ನು ದೂರ ಇಟ್ಟು, ನಿಮಗೆ ಕೊಡೋದು ಕೊಡದೆ ಹೋಗದೆ ನಿಮ್ಮ ಮೇಲೆ ಕೇಸು ಕಚೇರಿಗಳನ್ನು ನಡೆಸ್ತಾ ಇರಬಹುದು. ಆದರೆ ದೇವಜನವೇ, ಅವರನ್ನು ನೀವೇನು ಮಾಡಬೇಕು? ಪ್ರೀತಿಯಿಂದ ನೋಡಬೇಕು. ನೀವು ನೋಡ್ತೇವೆ, ಅದರಲ್ಲಿ ಪ್ರತ್ಯೇಕವಾಗಿ ತಂದೆ ತಾಯಿಗಳನ್ನು ನೀವು ಮಾತಾಡಲೇಬೇಕು. ಅದು ಬಹಳ ಮುಖ್ಯವಾದ ಕಾರ್ಯ. ತಂದೆ ತಾಯಿಗಳೇ, ನಿಮ್ಮ ಮಕ್ಕಳು ಕೂಡ ಕಾಯ್ತಾ ಇರ್ತಾರೆ. ಕೆಲವು ಸಾರಿ ಅವರು ಬ್ಯುಸಿ ಆಗೋಗ್ತಾರೆ, ಅವ್ರು ಏನೋ ಒತ್ತಡದಲ್ಲಿರ್ತಾರೆ, ನೀವು ಫ್ರೀಯಾಗಿರ್ತೀರಾ. ಹಾಗಂತೇಳಿ ಆಗಾಗ ಅವ್ರನ್ನ ಡಿಸ್ಟರ್ಬ್ ಮಾಡಬೇಡ್ರಿ. ನೀವು ಯಾವಾಗಾದರೂ ಕಾಲ್ ಮಾಡಿ. ಈ ರೀತಿ ಅವರನ್ನು ಕರೆದಿದ್ರಲ್ಲ ಮೊದಲು ಚಿಕ್ಕವಾಗ, ಆ ಹೆಸರುಗಳಿಂದ ಕರೆದು ಮಾತನಾಡ್ರಿ. ಇಲ್ಲಿ ದೇವರು ನಮ್ಮನ್ನು ಕಂದ ಅಂತ ಅನೇಕ ಸಂದರ್ಭಗಳಲ್ಲಿ ದೇವರ ವಾಕ್ಯ ನೋಡ್ರಿ, ಮಗಳೇ ಅನ್ನುತ್ತದೆ. ಯೇಸು ಸ್ವಾಮಿ ಅನೇಕರನ್ನ ಕರೆದಾಗ ಮಗಳೇ, ಮಗನೇ ಅಂದರೆ ಈ ರೀತಿ ಕರೆಯುವಾಗ ಅದರ ಪ್ರೀತಿನೇ ಬೇರೆ ಆಗಿರ್ತದಲ್ವ. ನೋಡಿ, ಈ ವಾಕ್ಯವು ಹೇಳುತ್ತಾ ಇದೆ, ನೀವು ನಾನು ನನ್ನ ಕಡೆಗೆ ಮನಸ್ಸು ಕೊಡು, ನಿನ್ನ ಕಣ್ಣುಗಳು ನನ್ನ ಮಾರ್ಗಗಳಲ್ಲಿ ಆನಂದಿಸಲಿ. ದೇವರು ಕೋರಿಕೊಳ್ಳೋದು ನಿನ್ನ ಕಣ್ಣುಗಳು ನನ್ನ ಮಾರ್ಗಗಳಲ್ಲಿ ಆನಂದಿಸಲಿ. ದೇವರು ಅಂದಾಗ, ಆಲಯ ಅಂದಾಗ, ಪ್ರಾರ್ಥನೆ ಅಂದಾಗ, ವಾಕ್ಯ ಧ್ಯಾನ ಅಂದಾಗ ನಮಗೇಗ ಅನಿಸ್ಬೇಕು ಗೊತ್ತಾ? ಅಬ್ಬಾ, ನನಗಿಲ್ಲಿ ಸಂತೋಷ, ನಗು ಬರಬೇಕು, ಖುಷಿ ಬರಬೇಕು, ಸಂತೋಷ ಆಗಬೇಕು. ದುಃಖದ ಮುಖದಿಂದ ಏನೋ ಬಲವಂತದಿಂದ ಸ್ಕೂಲಲ್ಲಿ ಅಟೆಂಡೆನ್ಸ್ ಹಾಕುವವರಿಗೆ ಬರೋ ರೀತಿಯಲ್ಲಿ ಬಹಳ ಬಾಧೆಪಟ್ಟು ಬರಬಾರ್ದು ಆಲಯಕ್ಕೆ, ಪ್ರಾರ್ಥನೆಗಳಿಗೆ, ಯಾವುದಕ್ಕೂ. ನಾವು ಏನು ಮಾಡಬೇಕು? ಕರ್ತನಲ್ಲಿ ಸಂತೋಷಿಸುವವರಾಗಿ ಬರುವಂಥವರಾಗಿರಬೇಕು. ಹಾಲೆಲೂಯ. ಇಲ್ಲಿ ಆಮೇಲೆ ನಾವು ನೋಡುತ್ತಾ ಇದ್ದೇವೆ, ದೇವರ ವಾಕ್ಯ ಕೆಲವನ್ನ ನಾವು ದೇವರಿಗೆ ಕೊಡಬೇಕೆಂದು ದೇವರು ಆಶಿಸ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ದೇವರಿಗೆ ನಾವು ಕೊಡುವಂಥ ಉಡುಗೊರೆ ಏನೆಂದರೆ ನಮ್ಮ ಸಮಯ. ನಮ್ಮ ಸಮಯ ನೋಡಿ, ಎಷ್ಟೋ ಸಾರಿ ಗಂಡ ಹೆಂಡತಿಗೂ, ಹೆಂಡತಿ ಗಂಡನಿಗೂ, ತಂದೆ ತಾಯಿ ಮಕ್ಕಳಿಗೂ, ಮಕ್ಕಳು ತಂದೆ ತಾಯಿಗಳಿಗೂ ಸಮಯನೇ ಕೊಡೋದಿಲ್ಲ. ಎಷ್ಟೋ ಈ ಆಧುನಿಕ ಲೋಕದಲ್ಲಿ ಕೆಲವು ಸಾರಿ ಮಕ್ಕಳು ಹೇಳ್ತಾರೆ, ಎಲ್ಲಿ ನೀವು ಯಾವಾಗೂ ಮೊಬೈಲ್ ಹಿಡ್ಕೊಂಡು ಕೂತ್ಕೊಳ್ತೀರಾ, ನಮಗೆ ಹೋಮ್ವರ್ಕ್ ಬರೆಯೋಕ್ಕೆ ಹೇಳ್ತೀರಾ, ನೀವು ಏನೇನೋ ಮಾಡ್ತಾ ಇರ್ತೀರಾ, ಕೆಲಸಕ್ಕೆಲ್ಲ ಹೋಗ್ಬಿಡ್ತೀರಾ, ಏನೋ ಮಾಡ್ತಾ ಇರ್ತೀರಾ, ನಮ್ಮನ್ನು ಒಂಟಿಯಾಗಿ ಬಿಟ್ಬಿಡ್ತೀರಾ. ಬೆಳಿಗ್ಗೆ ಶಾಲೆಗೆ ಹೋಗಬೇಕು, ಸಂಜೆ ಟ್ಯೂಷನ್ಗೆ ಹೋಗಬೇಕು, ಮನೆಗೆ ಬಂದು ಊಟ ಮಾಡಬೇಕು, ಮಲಗಬೇಕು. ಇದೇ ರೊಟೀನ್ ಆಗೋಗ್ಬಿಟ್ಟಿದೆ. ಎಲ್ಲಿ ನೀವು ನಮ್ಮೊಟ್ಟಿಗೆ ಸಮಯನೇ ಕಳೀತಾ ಇಲ್ಲ ಅಂತ ಹೇಳುವಂಥ ಪರಿಸ್ಥಿತಿಗಳನ್ನು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ಈಗ ನಾವು ನೋಡುವಾಗ ನಮ್ಮ ಮಕ್ಕಳು ನಮ್ಮನ್ನು ಕೇಳುವ ರೀತಿಯಲ್ಲಿ ದೇವರು ಕೂಡ ಹೇಳ್ತಾರೆ, ನನ್ನ ಮಕ್ಕಳೇ, ಕಂದ, ನೀನು ಯಾವಾಗಲೂ ಮೊಬೈಲಲ್ಲಿ ಇರ್ತೀಯೇ ಕಂದ, ನೀನು ಯಾವಾಗಲೂ ಬ್ಯುಸಿಯಾಗಿರ್ತೀಯೇ ಕಂದ, ನನ್ನ ಕಡೆಗೆ ಸ್ವಲ್ಪ ಗಮನ ಕೊಡು ಕಂದ, ನನ್ನ ಬಗ್ಗೆ ಸ್ವಲ್ಪ ಯೋಚನೆ ಮಾಡು. ಆ ತಾತ್ಕಾಲಿಕವಾಗಿರುವ, ಹಾಳಾಗುವ, ನಶ್ವರವಾಗುವ, ಇಲ್ಲದೆ ಹೋಗುವ ಕಾರ್ಯಗಳನ್ನು ನೀನು ಯಾಕೆ ಚಿಂತೆ ಮಾಡ್ತೀಯ? ನನ್ನ ಕಡೆಗೆ ಸ್ವಲ್ಪ ಗಮನ ಕೊಡು ಅಂತ ಕಂದ ಎಂದು ಕರೆಯುತ್ತಾನೆ. ಅದಕ್ಕೆ ನಾವು ನಮ್ಮ ಸಮಯವನ್ನು ನಾವು ಕಾದುಕೊಳ್ಳಬೇಕು. ಎಫೆಸ ಪತ್ರಿಕೆಯಲ್ಲಿ 5ನೇ ಅಧ್ಯಾಯ 15-16ನೇ ವಾಕ್ಯದಲ್ಲಿ, ಆದ ಕಾರಣ ನೀವು ನಡ್ಕೊಳ್ಳುವ ರೀತಿಯನ್ನು ಕುರಿತು ಚೆನ್ನಾಗಿ ನೋಡಿಕೊಳ್ಳಿರಿ, ಜ್ಞಾನವಿಲ್ಲದವರಾಗಿರದೆ ಜ್ಞಾನವಂತರಾಗಿರಿ. ಈ ದಿನಗಳು ಕೆಟ್ಟವುಗಳಾಗಿವೆ, ಆದದರಿಂದ ಕಾಲವನ್ನು ಸುಮ್ಮನೆ ಕಳಕೊಳ್ಳದೆ ಅದನ್ನು ಬೆಲೆಯುಳ್ಳದ್ದೆಂದು ಉಪಯೋಗಿಸಿಕೊಳ್ಳಿರಿ ಎಂದು ಹೇಳುತ್ತಾ ಇದೆ. ಕಾಲವು ಕೆಟ್ಟವುಗಳಾಗಿರುವುದರಿಂದ, ದೇವರ ವಾಕ್ಯ ಹೇಳ್ತದೆ, ಕಾಲವು ಕೆಟ್ಟವುಗಳಾಗಿರುವುದರಿಂದ ಕಾಲವನ್ನು ಸುಮ್ಮನೆ ಕಳಕೊಳ್ಳದೆ ಅದನ್ನು ಪ್ರಯೋಜನಕರವಾಗಿ ಮಾಡಿರಿ ಎಂದು ಹೇಳುತ್ತದೆ. ಯುವಕರು ತುಂಬ ಸೋಷಿಯಲ್ ಮೀಡಿಯಾಗಳಲ್ಲೇ ಹೆಚ್ಚು, 3 ಗಂಟೆ ಆಗಲಿ, 1 ಗಂಟೆ ಆಗಲಿ, ಮಧ್ಯರಾತ್ರಿ ಆಗಲಿ ರೀಲ್ಸನ್ನು ನೋಡ್ತಾ ಇರ್ತಾರೆ. ಗಂಟೆ ಗಂಟೆಗಳು ಗೇಮ್ಸ್ ಆಡ್ತಾ ಇರ್ತಾರೆ. ಮೇಲಕ್ಕೆ ಕೆಳಕ್ಕೆ ಚಾಟಿಂಗ್ ಮಾಡೋದು, ಅದು ಇದು ನೋಡೋದು ಮಾಡ್ತಾನೇ ಇರ್ತಾರೆ. ದೇವರು ಹೇಳ್ತಾನೆ, ಕಂದ, ನನಗೆ ಎಲ್ಲಿ ಸಮಯ ಕೊಡ್ತಾ ಇದೀಯಾ? ಆ ದೇವರೇ ಯವನ ಪ್ರಾಯದಲ್ಲಿ ಎಂಜಾಯ್ ಮಾಡಬೇಕು, ವಯಸ್ಸಾದ ಮೇಲೆ ನಿನ್ನ ಹತ್ರ ಬರ್ತಾನೆ, ವಯಸ್ಸಾದ ಮೇಲೆ ನೋಡ್ಕೊಳ್ಳೋಣ ಅಂತ ಇದೆಯಾ? ಆ ರೀತಿ ಅಲ್ಲ ದೇವಜನವೇ, ನಾವು ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಬೇಕು, ಕರ್ತನಲ್ಲಿ ನಮ್ಮ ಸಮಯವನ್ನು ಕಳೆಯಬೇಕು. ಅದೇ ನಾವು ದೇವರಿಗೆ ಕೊಡುವಂಥ ಒಳ್ಳೆಯ Gift. ದೇವರು ಹೇಳ್ತಾನೆ, ಕಂದ, ನಿನ್ನ ಸಮಯವನ್ನು ನನಗೆ ಕೊಡ್ತೀಯಾ? ಹಾಳಾದವುಗಳಿಗಾಗಿ ಕೆಟ್ಟು ಹೋಗಿರುವ ಲೋಕಕ್ಕೆ ನೀನು ಸಮಯವನ್ನು ಕೊಡ್ತೀಯಲ್ವಾ, ನನಗೆ ಸಮಯ ಕೊಡು ಎಂದು ದೇವರು ಕೇಳಿಕೊಳ್ಳುವಂಥವರಾಗಿದ್ದಾರೆ. ಖಂಡಿತವಾಗಿ ನೀವು ಆ ಸಮಯವನ್ನು ದೇವರಿಗೆ ಗಿಫ್ಟಾಗಿ ಕೊಡ್ತೀರಲ್ವಾ? ದೇವರು ಕೇಳಿಕೊಳ್ಳೋದು, ಕಂದ, ನನಗೆ ಬೇಕಾಗಿರುವುದು ಅದು ಎಂದು ಹೇಳುತ್ತಾ ಇದೆ. ನನ್ನ ಕಡೆಗೆ ಮನಸ್ಸು ಕೊಡು, ನನ್ನ ಮಾರ್ಗದಲ್ಲಿ ಆನಂದಿಸು, ನನಗೆ ಸಮಯ ಕೊಡು ಎಂದು ದೇವರು ಕೋರಿಕೊಳ್ಳುವುದನ್ನು ನಾವು ನೋಡ್ತಾ ಇದ್ದೇವೆ. ಒಂದು, ನಮ್ಮ ಹೃದಯವನ್ನು ದೇವರಿಗೆ ಕೊಡಬೇಕು. ಎರಡು, ನಾವು ನಮ್ಮ ಸಮಯವನ್ನು ದೇವರಿಗೆ ಕೊಡಬೇಕು. ಅದು ದೇವರ ವಾಕ್ಯ ಹೇಳ್ತದೆ. ಮೂರನೇದಾಗಿ ನಾವು ನೋಡುವಾಗ ನಮ್ಮ ಪ್ರತಿಭೆಗಳು, ನಮ್ಮ ಕೌಶಲ್ಯಗಳೇನಿದೆಯಲ್ವಾ, ಇದು ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಟ್ಯಾಲೆಂಟ್ಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಏನು, ನನಗೇನು ಟ್ಯಾಲೆಂಟ್ ಇದೆ ಪಾಸ್ಟ್ರೇ, ನಾನು ವಯಸ್ಸಾದವಳು, ನಾನು ಹಳ್ಳಿಯವನು, ನಾನು ತುಂಬ ಏನೂ ಗೊತ್ತಿಲ್ಲದವನು, ನನಗೆ ಬರೀ ಮೊಬೈಲ್ ನೋಡೋಕ್ಕೆ ಗೊತ್ತು, ಯೂಟ್ಯೂಬ್ ನೋಡೋಕ್ಕೆ ಗೊತ್ತು ಅಂತ ನೀವು ಅಂದುಕೊಂಡಿರಬಹುದು. ಆದರೆ ದೇವರು ಏನನ್ನೋ ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾನೆ. ಈ ಪ್ರಸಂಗ ಅನೇಕ ಸಾರಿ ನೀವು ಕೇಳಿಸ್ಕೊಂಡಿರ್ಬೋದು, ಬಟ್ ನೀವು ಮಾಡ್ತಾ ಇಲ್ಲ. ನಿಮ್ಮ ತಲಾಂತನ್ನು ದೇವರಿಗೆ ನೀವು ತೋರಿಸ್ತಾ ಇಲ್ಲ. ನಿಮ್ಮಲ್ಲಿರುವ ಪ್ರತಿಭೆ ಕೌಶಲ್ಯವನ್ನು ನೀವು ಉಪಯೋಗಿಸ್ತಾ ಇಲ್ಲ. ಯಾವುದಾದ್ರೂ ಒಂದು ಸಣ್ಣ ಮಗು, ಯೌವನಸ್ಥನನ್ನು ಇನ್ಫ್ಲೂಯೆನ್ಸ್ ಮಾಡ್ರಿ.
ಅವರಿಗೆ ನಿಮ್ಮ ಅನುಭವಗಳ ಮೂಲಕ ದೇವರ ವಾಕ್ಯವನ್ನು ಹೇಳ್ರಿ. ನೀವು ಕೆಲವು ಸಾರಿ ನಾವು ನೋಡುತ್ತೇವೆ, ಒಂದು ಮರವು ಬೆಳೆದು, ನಾನು ಒಂದು ಒಳ್ಳೆ ಉದಾಹರಣೆಯನ್ನು ಒಂದು ದಿವಸ ಒಂದು ಮೀಟಿಂಗಲ್ಲಿ ಹೇಳಿದೆ. ಅದೇನೆಂದರೆ, ಒಂದು ಬಾಳೆ ಒಂದು ಗಿಡ ಇರುತ್ತದಲ್ವಾ, ಬಾಳೆ ಗಿಡನ ನೋಡ್ರಿ, ಯಾವಾಗ ಅದು ಬೆಳೆದು ಇನ್ನೇನು ತನ್ನ ಕಾಲ ಮುಗೀತಾ ಇದೆ ಅನ್ನುವಂಥ ಸಮಯದಲ್ಲಿ ಪಕ್ಕದಲ್ಲಿ ಮರಿಗಳನ್ನು ಮಾಡ್ತದೆ. ಇವತ್ತು ನಮ್ಮ ಕಾಲ ಮುಗಿದು ಹೋಗ್ಬೋದು, ಆದರೆ ಪಕ್ಕದಲ್ಲಿ ಬೇರೊಬ್ಬರನ್ನು ಎಬ್ಬಿಸಬೇಕು. ಪೌಲನು ಏನು ಮಾಡ್ತಾನೆ, ತೀತನನ್ನು ತಿಮೋತಿಯನನ್ನು ತಮ್ಮ ಏನೋ ಆತ್ಮೀಕ ಮಕ್ಕಳನ್ನಾಗಿ ಎಬ್ಬಿಸಿದ ಹಾಗೆ, ಅನೇಕ ಮಿಷನರಿಗಳು ಅನೇಕರನ್ನು ಎಬ್ಬಿಸಿದ ಹಾಗೆ, ಅನೇಕ ಸೇವಕರುಗಳು ಅನೇಕ ದೇವ ಮಕ್ಕಳನ್ನು ಎಬ್ಬಿಸಿದ ಹಾಗೆ, ನೀವು ಕೂಡ ನಿಮ್ಮ ತಲಾಂತನ್ನು ಉಪಯೋಗಿಸಿಕೊಂಡು ದೇವರ ನಾಮವನ್ನು ಮಹಿಮೆಪಡಿಸಬಹುದು. ಅದೇ ನೀವು ದೇವರಿಗೆ ಕೊಡುವಂಥ Gift ಆಗಿದೆ. ದೇವರಿಂದ ನಿನ್ನಿಂದ ಬೆಳ್ಳಿ ಬಂಗಾರವಂತೂ ಕೇಳ್ತಾ ಇಲ್ಲ. ಓ, ಹಾಗಾದರೆ ನನ್ನ ಹತ್ರ ಏನೋ ದೇವರು ಕೇಳ್ತಾ ಇಲ್ಲ ಅಂತ ಎಲ್ಲ ಎತ್ತಿಟ್ಕೊಳ್ಬೇಡ್ರಿ. ದೇವರ ರಾಜ್ಯಕ್ಕಾಗಿ ವಿನಿಯೋಗಿಸಿರಿ, ದೇವರ ನಾಮ ಮಹಿಮೆಗಾಗಿ ಉಪಯೋಗಿಸಿರಿ. ಅದನ್ನು ದೇವರು ಹಿಂತಿರುಗಿಸಿ ಕೊಡುತ್ತಾನೆ. ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ, ನಿಮ್ಮ ಪ್ರತಿಭೆಗಳನ್ನು, ಕೌಶಲ್ಯಗಳನ್ನು ದೇವರು ಎದುರು ನೋಡ್ತಾ ಇದ್ದಾರೆ. ಏನೇ ನೀವು ನಿಪುಣತೆಯಲ್ಲಿರಬಹುದು. ದಾವೀದನು ಒಂದು ಏನಾಗಿದ್ದ, ಒಂದು ಕುರುಬನಾಗಿದ್ದ. ಅವನಿಗೆ ವಿದ್ಯಾಭ್ಯಾಸ ಇಲ್ಲ. ಆದರೂ ಅವನೇನು ಮಾಡ್ತಾ ಇದ್ದ ಗೊತ್ತಾ? ಅವನ ಕಿನ್ನರಿಯನ್ನು ತೆಗೆದುಕೊಂಡು ದೇವರಿಗೆ ಸ್ತೋತ್ರ ಗೀತೆಗಳನ್ನು ಹಾಡುತ್ತಾ ಇದ್ದನು. ಹಾಲೆಲೂಯಾ. ಅವೇ ಕೀರ್ತನೆಗಳನ್ನು ನಾವು ನೋಡುತ್ತೇವೆ. ದಾವೀದನೇ ಹೆಚ್ಚು ಕೀರ್ತನೆಗಳನ್ನು ರಚಿಸಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಹಾಗಾದರೆ ದಾವೀದನು ಏನು ಮಾಡ್ದ? ಕಿನ್ನರಿಯನ್ನು ತೆಗೆದುಕೊಂಡು ತನಗೆ ಬಂದ ಹಾಗೆ ದೇವರಿಗೆ ಹಾಡುಗಳನ್ನು ಹಾಡ್ತಾ ಇದ್ದ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮ್ಮಲ್ಲಿ ಯಾವುದೋ ಒಂದು ಕೌಶಲ್ಯ ಇರಬಹುದು. ಆ ಕೌಶಲ್ಯ ದೇವರ ನಾಮ ಮಹಿಮೆ ಪಡಿಸುವಂಥದ್ದಾಗಿರಬೇಕು, ದೇವರ ನಾಮವನ್ನು ಘನಪಡಿಸುವಂಥದ್ದಾಗಿರಬೇಕು, ದೇವರ ನಾಮ ಮಹತ್ತನ್ನು ಹೆಚ್ಚಿಸುವಂಥದ್ದಾಗಿರಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ದೇವರು ನಿಮ್ಮಿಂದ ಒಂದು ಏನಂದರೆ ಮಹಿಮಾ ಕಾರ್ಯವನ್ನು ಎದುರು ನೋಡ್ತಾ ಇದ್ದಾರೆ, ನಿಮ್ಮನ್ನು ಉಪಯೋಗಿಸ್ತಾ ಇದ್ದಾರೆ. ಬಲಹೀನರಾದವರನ್ನು, ತಲಾಂತಿಲ್ಲದವರನ್ನು ತಲಾಂತಗಳನ್ನು ಕೊಟ್ಟು ಆತನು ನಿಮ್ಮನ್ನು ಆತ್ಮೀಕವಾಗಿಯೂ ಲೌಕಿಕವಾಗಿಯೂ ಜ್ಞಾನದಲ್ಲಿಯೂ ಹಣದಲ್ಲಿಯೂ ದೇವರು ಉಪಯೋಗಿಸಬಲ್ಲನು. ನೀವು ಸಿದ್ಧರಿದ್ದರೆ ದೇವರು ನಿಮ್ಮನ್ನು ಅನುಗ್ರಹಿಸಬಲ್ಲನು. ನಾಲ್ಕನೇದಾಗಿ ನಾವು ನೋಡುತ್ತಾ ಇದ್ದೇವೆ, ನಮ್ಮ ಪವಿತ್ರತೆಯ ಜೀವಿತವನ್ನು ಆ ದೇವರಿಗೆ ನಾವು ಕೊಡಬೇಕು, ವಿಧೇಯತೆಯನ್ನು ಸೂಚಿಸಬೇಕು. ಅದು ದೇವರು ನಮ್ಮಿಂದ ಎದುರು ನೋಡುವಂಥ ಕಾರ್ಯ ಆಗಿದೆ. ದೇವರು ಯಾವಾಗಲೂ ನಾವು ಪವಿತ್ರತೆಯಲ್ಲಿರಬೇಕು, ಪಾಪದಿಂದ ದೂರ ಇರಬೇಕು, ಕ್ರಿಸ್ತೇಸುವಿನ ಸ್ವಭಾವವನ್ನು ಧರಿಸಿಕೊಳ್ಳಬೇಕು, ದೇವರಿಗೆ ಇಷ್ಟವಾದ ಜೀವಿತವನ್ನು ಜೀವಿಸಬೇಕೆಂದು ದೇವರು ಕೋರಿಕೊಳ್ಳುವಂಥವನಾಗಿದ್ದಾನೆ. ಹಾಲೆಲೂಯಾ. ಈ ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರೀತಿಯ ದೇವಜನರೇ, ನಿಮ್ಮ ನನ್ನ ಜೀವಿತವು ದೇವರಿಗೆ ಮೆಚ್ಚುಗೆಯಾಗಿದೆಯಾ? ದೇವರಿಗೆ ಇಷ್ಟವಾಗಿದೆಯಾ? ದೇವರಿಗೆ ಬೇಕಾದಂಥ ಜೀವಿತವಾಗಿದೆಯಾ?
ಅದನ್ನು ಮಾತ್ರವೇ ನಾವು ಅನುಸರಿಸಬೇಕು, ಅದರಂತೆ ನಾವು ಜೀವಿಸುವಂಥವರು ಆಗಿರಬೇಕು. ಕರ್ತನು ತಾನೇ ನೀವು ನಾನು ಒಂದೇನೆಂದರೆ ನಮ್ಮ ಹಾರ್ಟನ್ನು ಕೊಡಬೇಕು, ನಮ್ಮ ಟ್ಯಾಲೆಂಟ್ಸನ್ನು ಕೊಡಬೇಕು, ನಮ್ಮ ಜೀವಿತವನ್ನು ಕೊಡಬೇಕು, ನಮ್ಮನ್ನೇ ದೇವರ ಕೈಲಿ ಒಪ್ಪಿಸಿ ಕೊಡಬೇಕು. ಯಾಕೆಂದರೆ ದೇವರ ವಾಕ್ಯ ಹೇಳುತ್ತದೆ, 2 ಕೊರಿಂಥ 5:17 ಹೇಳುತ್ತದೆ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು, ಇಗೋ ಪೂರ್ವಸ್ಥಿತಿ ಹೋಗಿ ಎಲ್ಲವೂ ನೂತನವಾಯಿತು ಎಂದು ದೇವರ ವಾಕ್ಯ ಹೇಳುವಂತೆ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ಕ್ರಿಸ್ತನ ಕೈಯಲ್ಲಿ ಕೊಡುವಾಗ, ಕ್ರಿಸ್ತನಿಗೆ ನಾವು ಬಹುಮಾನವಾಗಿ ನಮ್ಮನ್ನು ಅರ್ಪಿಸುವಾಗ ಆತನು ಒಂದು ಪ್ರಯೋಜನಕರವಾದಂಥ, ಒಂದು ಉಪಯುಕ್ತಕರವಾದಂಥ ಒಂದು ಸಾಧನವನ್ನಾಗಿ ನಮ್ಮನ್ನು ಮಾರ್ಪಡಿಸುತ್ತಾನೆ. ಹಲ್ಲೆಲೂಯಾ. ಒಂದು ಸಾರಿ ಒಂದು ಮಾರ್ಕೆಟಲ್ಲಿ ಒಬ್ಬ ವ್ಯಕ್ತಿ ಈ ಥರ ಎಲ್ಲ ನೋಡ್ತಾ ಇದ್ರಂತೆ. ಉದಾಹರಣೆಗೆ ನೀವು ಬೆಂಗಳೂರಲ್ಲಿ ಏನಾದರೂ ಹೋದರೆ, ನಾನು ಇದುವರೆಗೂ ನೋಡಿಲ್ಲ, ಗೊತ್ತಿಲ್ಲ, ಯಾಕೆಂದರೆ ಸಂಡೇ ಬಜಾರ್ ಅಂತ ಇರುತ್ತಂತೆ ಬ್ಯಾಂಗ್ಳೂರಲ್ಲಿ. ನಾವು ಸಂಡೇ ಬ್ಯುಸಿ ಅಲ್ವಾ, ಅದಕ್ಕೆ ಸಂಡೇ ಹೋಗ್ಲಿಕ್ಕೆ ಆಗೋದಿಲ್ಲ. ಸಂಡೇ ಬಜಾರಲ್ಲಿ ಹೋಗುವಾಗ ಎಲ್ಲ ಹಳೆಯ ವಸ್ತುಗಳು, ವಿಂಟೇಜ್ ವಸ್ತುಗಳು, ಆ ವಿಡಿಯೋನ ನೋಡಿದ್ದೀನಿ ನಾನು ಅಷ್ಟೇ. ಅನೇಕ ವಿಂಟೇಜಸ್ ಅಂದರೆ ಹಳೆಯವು, ಕೆಲ್ಸಕ್ಕೆ ಬಾರದೇ ಇರುವು, ಕಳ್ಳತನವಾಗಿರುವು, ಇದೆಲ್ಲವನ್ನು ಅಲ್ಲಿ ತಂದಿಡ್ತಾರಂತೆ. ಅಲ್ಲಿ ಏನಾಗುತ್ತಂದರೆ, ಅಲ್ಲಿ ಅದು ತಂದು ಇಡುವಾಗ ಅಲ್ಲಿ ಅದು ಕೆಲವು ಉಪಯೋಗಕ್ಕೆ ಬರ್ತವೆ, ಕೆಲವು ಉಪಯೋಗಕ್ಕೆ ಬರಲ್ಲ. ಈ ರೀತಿಯಾಗಿ ಒಂದು ಮಾರ್ಕೆಟಲ್ಲಿ ಎಲ್ಲವನ್ನ ನೋಡ್ತಾ ಇದ್ದಾಗ ಒಬ್ಬಾತನು ಒಂದು ಒಳ್ಳೆ ಗಿಟಾರನ್ನು ನೋಡಿದನು. ಆ ಗಿಟಾರನ್ನು ನೋಡಿದಾಗ ಆ ವ್ಯಕ್ತಿ ಹತ್ರ ಹೋಗಿ ಶಾಪ್ ಹತ್ರ ಈ ಗಿಟಾರ್ ಎಷ್ಟು ಅಂತ ಕೇಳ್ತಾನೆ. ಎಲ್ಲ ಇತ್ತು, ಬಟ್ ಅದರಲ್ಲಿ ಒಂದು ಕೆಲವು ಸ್ವಲ್ಪ ರೆಡಿ ಮಾಡೋದಿತ್ತು. ಆಗ ಆ ವ್ಯಕ್ತಿ ಹೇಳಿದ, ಇದ ಸರ್ ಕಿತ್ತೋಗಿದೆ, ಏನೋ ಕೊಡ್ರಿ ಅಂತ ಹೇಳ್ತಾರಂತೆ. ಆವಾಗ ಆ ವ್ಯಕ್ತಿ ಅದನ್ನು ತೆಗೆದುಕೊಂಡು ಅದನ್ನು ಸ್ವಲ್ಪ ನಾನು ಇದನ್ನು ರೆಡಿ ಮಾಡ್ಬೋದಾ ಅಂತ ಹೇಳಿ, ಮಾಡಿ ಸರ್ ಅಂತ ಹೇಳಿದ. ಅವರು ಚೆನ್ನಾಗಿ ಅದನ್ನು ಟ್ಯೂನ್ ಮಾಡಿ, ಆ ವೈರುಗಳನ್ನು ಸರಿ ಮಾಡಿ, ಅದನ್ನೆಲ್ಲ ನೀಟ್ ಮಾಡಿ ಅದನ್ನು ಒಂದು ಸಾರಿ ಬಾರಿಸಿದಾಗ ಅಲ್ಲಿರುವಂಥವರೆಲ್ಲ ಆಶ್ಚರ್ಯಪಟ್ರಂತೆ. ಇದೇನಿದು ಇಂಥ ಒಳ್ಳೆ ಸೌಂಡ್, ಒಳ್ಳೆ ಹಾಡಾಡ್ತಾ ಇದ್ದಾರಲ್ವ, ಬಾರಿಸ್ತಾ ಇದ್ದಾರಂತೆಲ್ಲ ನೋಡಿದ್ರಂತೆ. ಆಗ ಆ ಅಂಗಡಿಯವನು, ಇದೇನು ಸರ್ ಇದು ಈ ರೀತಿ ಮಾಡಿಬಿಟ್ರಿ ಇದನ್ನು ಅಂದಾಗ, ನಾನು ಗಿಟಾರಲ್ಲಿ ಸ್ಪೆಷಲಿಸ್ಟು, ನನಗಿದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಗೊತ್ತುಂಟು, ಈ ರೀತಿ ಇದು ಹಾಳಾಗಿ ಬಿದ್ದಿರೋದು ನನ್ನ ಮನಸ್ಸಿಗೆ ವೇದನೆ ತಂತು, ಅದಕ್ಕೆ ಇದನ್ನು ಸರಿ ಮಾಡಬೇಕಂತ ಅಂದುಕೊಂಡೆ ಅಂತ ಹೇಳಿ ಆತನು ಹೇಳುತ್ತಾರೆ. ಆಗ ಅದೇ ಜಾಗದಲ್ಲಿ ಅದನ್ನಿಟ್ಟಾಗ ಅವರು ನೋಡಿದರೆ ಮೊದಲು ಏನೋ ಒಂದು ಬೆಲೆ ಕೊಡಿ ಅಂತ ಹೇಳಿದಾಗ, ಈಗ ಆ ವ್ಯಕ್ತಿ ಅದರ ಈ ವ್ಯಕ್ತಿಗಲ್ಲ, ನನಗೆ ಬೇಡ ನೀನು ಮಾರ್ಕು ಅಂದಾಗ ಅದರ ಬೆಲೆ ಎಷ್ಟಾಯಿತು? 200 ರೂಪಾಯಿ ಇದ್ದಿದ್ದು 2000 ರೂಪಾಯಿ ಆಗೋಯ್ತು. ನನ್ನ ಪ್ರಿಯ ದೇವಜನವೇ, ನಮ್ಮಲ್ಲಿ ಒಂದು ಏನೋ ಕೆಲಸಕ್ಕೆ ಬಾರದೇ ಇರುವಂಥ ಒಂದು ತಲಾಂತು ಇರಬಹುದು. ಅದನ್ನು ದೇವರ ಕೈಯಲ್ಲಿ ಕೊಟ್ಟರೆ ಆ ದೇವರೇನು ಮಾಡ್ತಾರೆ ಗೊತ್ತಾ? ಅದನ್ನು ಸರಿಪಡಿಸುವಾಗ ಅದರ ಬೆಲೆ 100ರಷ್ಟು ಮಾರ್ಪಡುತ್ತದೆ. ಅನೇಕ ವಿಧವಾದ ಅದು ಮಾರ್ಪಡುತ್ತದೆ. ನಿಮ್ಮಲ್ಲಿ ನನ್ನಲ್ಲಿ ಕೂಡ ದೇವರಾತ್ಮನು ಹೇಳೋದು ಇಷ್ಟೇನೆ, ನೀನು ಕರ್ತನ ಕೈಯಲ್ಲಿ ಕೊಟ್ಟರೆ ನಿನ್ನ ಜೀವಿತ, ನಿನ್ನ ಹೃದಯ, ನಿನ್ನ ಕೆಲಸ ಕಾರ್ಯ, ಆತನು ನಿನ್ನ ಬೆಲೆಯನ್ನು ಆತನು ಹೆಚ್ಚಿಸುವಂಥವನಾಗಿದ್ದಾನೆ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನಿಮ್ಮ ಬೆಲೆ ಇಲ್ಲ, ನನಗೆ ಯಾವುದು ಉನ್ನತಿ ಇಲ್ಲ ಎಂದು ಅಂದುಕೊಳ್ಳುತ್ತಿರಬಹುದು. ದೇವರಾತ್ಮನು ಇವತ್ತು ನಿಮಗೆ ಹೇಳ್ತಾನೆ, ನೀವು ದೇವರಿಗೆ ಕೊಡಬೇಕಾಗಿರುವುದನ್ನು ದೇವರಿಗೆ ಕೊಟ್ಟರೆ ಆತನು ಮಾಡಬೇಕಾಗಿರುವಂಥ ಕಾರ್ಯಗಳನ್ನು ಆತನು ಖಂಡಿತ ಮಾಡುವಂಥವನಾಗಿರುತ್ತಾನೆ. ನಿಮ್ಮ ಜೀವಿತದಲ್ಲಿ ಅತ್ಯುತ್ತಮವಾದಂಥ ಉನ್ನತವಾದಂಥ ಕಾರ್ಯಗಳನ್ನು ಆತನು ಮಾಡೇ ಮಾಡುತ್ತಾನೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ವಾಕ್ಯವನ್ನು ಆಲಿಸಿದ ದೇವಜನವೇ, ಕರ್ತನಿಗೆ ನಿಮ್ಮನ್ನು ನೀವು ಸಮರ್ಪಣೆ ಮಾಡುತ್ತೀರಾ, ಒಪ್ಪಿಸಿಕೊಡುತ್ತೀರಾ? ಆಗ ದೇವರು ಅತ್ಯುನ್ನತವಾದ ಕಾರ್ಯಗಳನ್ನು ಮಾಡುತ್ತಾರೆ. ಹಾಲೆಲೂಯ. ಒಡೆದ ಒಂದು ಪಾತ್ರೆಯನ್ನು ಅಕ್ಕಸಾಲಿಗನ ಕೈಯಲ್ಲಿ ಕೊಟ್ಟಾಗ ಅದನ್ನು ಹೇಗೆ ರಿಪೇರಿ ಮಾಡ್ತಾನೋ, ಆ ಒಂದು ವೇಳೆ ಒಂದು ಬಂಗಾರದ ಆಭರಣ ಆಗಿರ್ಬೋದು, ಮುರಿದು ಹೋದಂಥ ಕೆಟ್ಟು ಹೋದಂಥದ್ದನ್ನು ಹೇಗೆ ಸರಿಪಡಿಸಬಲ್ಲರೋ ಹಾಗೆಯೇ ನಮ್ಮ ತಲಾಂತಗಳನ್ನು ನಮ್ಮನ್ನು ದೇವರು ಸರಿಪಡಿಸಬಲ್ಲನೋ ನಾವು ಆತನಿಗೆ ನಮ್ಮನ್ನು ಸಮರ್ಪಣೆ ಮಾಡಬೇಕು. ಕರ್ತನು ತಾನೇ ನಿಮ್ಮನ್ನು ನನ್ನನ್ನು ಆ ರೀತಿಯಾಗಿ ಬೆಲೆ ಬಾಳಲಾರದ, ಬಲವಿಲ್ಲದ, ಕೆಲಸಕ್ಕೆ ಬಾರದ ನಮ್ಮನ್ನು ಆತನು ಉಪಯೋಗಿಸಿಕೊಂಡು ತನ್ನ ಮಹಿಮೆಯಿಂದ ತುಂಬಲಿ ಎಂದು ನಾನು ಪ್ರಾರ್ಥನೆ ಮಾಡುತ್ತೇನೆ. ಕರ್ತನು ತಾನೇ ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದಂಥ ಪರಿಶುದ್ಧನಾದ ದೇವರೇ, ನಿನ್ನ ಮಹೋನ್ನತವಾದ ಕೃಪೆಯುಳ್ಳ ನಾಮಕ್ಕೆ ಸ್ತೋತ್ರ ಮಾಡುತ್ತೇವೆ. ನಿಮ್ಮನ್ನು ನಾವು ವಂದಿಸುತ್ತೇವೆ. ಅತ್ಯುನ್ನತವಾದ ಕಾರ್ಯಗಳನ್ನು ಮಾಡಲಿಕ್ಕೆ ಶಕ್ತನು, ಅಮೋಘವಾದ ಕಾರ್ಯಗಳನ್ನು ಮಾಡಿ ಬೆಲೆಯಿಲ್ಲದ ನಮ್ಮ ಜೀವಿತಗಳಲ್ಲಿ ಬೆಲೆಯನ್ನು ಉನ್ನತಿಯನ್ನು ತರಲಿಕ್ಕೆ ಶಕ್ತನಾದ ನಿನ್ನ ಪ್ರೀತಿಯುಳ್ಳ ಕರುಣೆಯ ಕರಕ್ಕೆ ಎಲ್ಲ ಪ್ರೀತಿಯ ಸಹೋದರ ಸಹೋದರಿಯರನ್ನು ನಿನ್ನ ಕೈಯಲ್ಲಿ ಒಪ್ಪಿಸಿಕೊಡುತ್ತಾ ಇದ್ದೇನೆ. ದೇವಾ, ನೀನು ಇವರ ಜೀವಿತಗಳನ್ನು ಅತ್ಯುತ್ತಮ ಪಾತ್ರೆಯಾಗಿ, ಪ್ರಯೋಜನಕರವಾಗಿ, ಆಶೀರ್ವಾದದಾಯಕವಾಗಿ ಅನುಗ್ರಹಿಸಿಕೊಡು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಕರ್ತನೇ, ನಿನ್ನ ನಾಮ ಮಹತ್ತಿಗಾಗಿ ಇವರನ್ನು ಉಪಯೋಗಿಸಿರಿ, ನಿನ್ನ ನಾಮ ಮಹತ್ತನ್ನು ಅವರು ಕಾಣುವಂತೆ ಮಾಡಿರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಹೌದಪ್ಪ, ದಾವೀದನು ಒಬ್ಬ ಕುರುಬನಾಗಿದ್ದನು, ಏನೂ ತಿಳಿಯದವನಾಗಿದ್ದನು. ಆದರೆ ಕಿನ್ನರಿಯೊಟ್ಟಿಗೆ ಆತನು ದೊಡ್ಡ ಕಾರ್ಯಗಳನ್ನು, ಕೀರ್ತನೆಗಳನ್ನು ರಚಿಸಿದನು. ಹಾಗೆಯೇ ಅನೇಕರು ಮಿಷನರಿಗಳು, ದೇವಭಕ್ತರುಗಳು ಅನೇಕರನ್ನ ಕರ್ತನೆ ಎಬ್ಬಿಸಿದರು. ನಾವು ಕೂಡ ಹಾಗೇನೆ ಬೇರೊಬ್ಬರ ಜೀವಿತಗಳಲ್ಲಿ ಒಂದು ಬೆಳಕಾಗಿ, ಒಂದು ಉಪಯುಕ್ತವಾಗಿ, ಮಾದರಿಯಾಗಿ, ಬೇರೆಯವರನ್ನು ಉತ್ತೇಜಿಸುವವರಾಗಿ ಇರುವಂತೆ ನೀವು ಕನಿಕರಿಸಬೇಕೆಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಕರುಣೆ ಉಳ್ಳವರೇ ನಿನಗೆ ಸ್ತೋತ್ರ, ಕೃಪೆಯುಳ್ಳವರೇ ನಿನಗೆ ಸ್ತೋತ್ರ. ಈ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ದಯಪಾಲಿಸಿ ಕೊಡಬೇಕಾಗಿ ಕರುಣೆಯುಳ್ಳ ಕರ್ತನೇ ನಿನಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಅಪ್ಪ, ಈ ದಿನ ಬಂದು ದೇವರೇ, ಈ ತಿಂಗಳು ನನ್ನ ಜೀವಿತದಲ್ಲಿ ಏನಾದರೂ ಮಾಡಪ್ಪ. ತಲಾಂತಿಲ್ಲದ, ಕೃಪೆ ಇಲ್ಲದ, ಜ್ಞಾನವಿಲ್ಲದ, ಮರೆತು ಹೋಗುವ, ಏನು ಆಲೋಚನೆ ಮಾಡಲಿಕ್ಕಾಗದ, ಉನ್ನತಿ ಇಲ್ಲದ ನನ್ನಂಥವಳನ್ನು ನನ್ನಂಥವನ್ನು ಉಪಯೋಗಿಸಿಕೋ, ನಿನ್ನ ಮಹಿಮೆಯನ್ನು ತೋರ್ಪಡಿಸು ಎಂದು ಅವರು ಕೇಳುವಾಗ ಯೇಸುವಿನ ನಾಮದಲ್ಲಿ ದೇವರೇ ಮೊರೆಯನ್ನು ಆಲಿಸಿ ಸದುತ್ತರವನ್ನು ದಯಪಾಲಿಸಿಕೊಟ್ಟು ಆಶೀರ್ವಾದ ಮಾಡಿರಿ. ಎಲ್ಲ ಪರಲೋಕದ ಕೃಪೆಗಳಿಂದ ಇವರನ್ನು ತುಂಬಿಸಿರಿ. ಈ ತಿಂಗಳೆಲ್ಲ ನಿನ್ನ ಕೃಪೆ ಪ್ರಸನ್ನತೆ ಅವರ ಮೇಲೆ ಇರಲಿ, ನಿನ್ನ ಆಶೀರ್ವಾದ ಕೃಪೆಗಳು ಅವರ ಮೇಲೆ ಇರಲಿ ಅಪ್ಪ. ನಂಬಿದ ಪ್ರತಿ ದೇವಭಕ್ತರನ್ನ ನಿನ್ನ ಮಹತ್ತಿನಿಂದ ತುಂಬಿಸು ಸ್ವಾಮಿ ದೇವರೇ. ಹೆಚ್ಚಿನ ಬಲ, ಹೆಚ್ಚಿನ ಆರೋಗ್ಯ, ಹೆಚ್ಚಿನ ಸಮಾಧಾನ ಕೃಪೆಗಳು, ಹೆಚ್ಚಿನವಾದ ಎಲ್ಲ ಪರಲೋಕದ ಕಾರ್ಯಗಳನ್ನು ಇವರಿಗೆ ತೋರಿಸಿಕೊಡು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಹೌದು ದೇವರೇ, ಅಪ್ಪ ನಿನ್ನಲ್ಲಿದ್ದರೆ ಅಪ್ಪ ಎಲ್ಲ ನೂತನ ಸೃಷ್ಟಿ ಆಗುತ್ತದೆ. ದೇವರೇ, ಕೆಲಸಕ್ಕೆ ಬಾರದೇ ಇರುವಂಥದ್ದು ಕೂಡ ಒಂದು ಕೆಲಸಕ್ಕೆ ಬರುವಂತೆ ನೀನು ಮಾಡುತ್ತೀನಿ, ನಿನಗೆ ಸ್ತೋತ್ರ ಸ್ವಾಮಿ. ಅಪ್ಪ, ದಿನಗಳು ಕೆಟ್ಟವುಗಳಾಗಿರುವುದರಿಂದ ಲೋಕದ ಮೇಲಾಗಲಿ ಲೋಕದ ಕಾರ್ಯಗಳ ಮೇಲಾಗಲಿ ಮಗ್ನವಿಡದೆ ನಿನ್ನ ಮೇಲೆ ನಾವು ಮಗ್ನವಿಡುವಂತೆ ನಮಗೆ ಸಹಾಯ ಮಾಡಿಕೊಡ್ರಿ ಸ್ವಾಮಿ. ಏಸಪ್ಪ, ಇವರ ಕುಟುಂಬಗಳನ್ನು, ಇವರಿಗೆ ಸಂಬಂಧಪಟ್ಟವರನ್ನು ನೀನು ಆಶೀರ್ವಾದ ಮಾಡು. ನಿನ್ನ ಕರ್ತನೆ ಶಾಂತಿ, ಸಮಾಧಾನ, ಕೃಪೆ, ದಯೆಗಳನ್ನು, ದಯಾರಸಗಳನ್ನು ತುಂಬಿಸಿಕೊಟ್ಟು ನಡೆಸಬೇಕೆಂಬುದಾಗಿ, ಇವರ ಸಂಗಡ ನೀನಿದ್ದು ಎಲ್ಲ ಸಮಯಗಳಲ್ಲಿ ನಿನ್ನ ಕೈ ಹಿಡಿದು ನಡೆಸುತ್ತೀರೆಂಬುದಾಗಿ ನಮ್ಮನ್ನೇ ನಿನ್ನ ಕೈಯಲ್ಲಿ ಒಪ್ಪಿಸಿಕೊಡುತ್ತಾ ಇದ್ದೇವೆ ಅಪ್ಪ. ಇಂಥ ವಾತಾವರಣದಲ್ಲಿ ಮುಪ್ಪಿನಲ್ಲಿರುವಂಥವರಿಗಾಗಿ, ಗರ್ಭಿಣಿ ಸ್ತ್ರೀಯರಿಗಾಗಿ, ರೋಗಿಗಳಾಗಿರುವಂಥವರಿಗಾಗಿ, ಗಾಯಪಟ್ಟವರಿಗಾಗಿ, ಆತ್ಮಿಕವಾಗಿಯೂ ಶಾರೀರಿಕವಾಗಿಯೂ ಮಾನಸಿಕವಾಗಿಯೂ ಖಿನ್ನತೆಗೊಳಗಾದವರಿಗಾಗಿಯೂ ಪ್ರಾರ್ಥನೆ ಮಾಡುತ್ತೇವೆ. ಯೇಸು ನಾಮದಲ್ಲಿ ಅವರನ್ನು ಅಭಿಷೇಕ ಮಾಡು, ಮುಟ್ಟು, ಎಲ್ಲ ಪರಲೋಕದ ಕೃಪೆಗಳಿಂದ ತುಂಬಿಸಬೇಕೆಂದು ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.